Hello hello sir.
ಹೇಳಿ
ಸರ್, ಮೊಬೈಲ್ನಲ್ಲಿ ತಮ್ಮ ನಂಬರ್ ಸಿಕ್ತು.
ಹಾಂ.
ನಾವು ನಿಮ್ಮ ಆಶ್ರಮಕ್ಕೆ ಬರಬೇಕು ಅಂದ್ಕೊಂಡಿದ್ದೀವಿ.
ಯಾಕೆ ಸರ್?
ನಮಗೆ ಯಾರೂ ಇಲ್ಲ ನೋಡ್ಕೊಳೋರು.
ನೋಡ್ಕೊಳ್ಳೋರು ಇಲ್ಲ ಅಂದರೆ ಅರ್ಥ ಏನು? ಮದುವೆ ಆಗಿಲ್ವಾ ನೀವು?
ಆಗಿದೆ, ಮಕ್ಕಳಿದ್ದಾರೆ, ಅವ್ರಿಗೆಲ್ಲ ಮಕ್ಕಳಿದ್ದಾರೆ.
ಮಕ್ಕಳಾಗಿಲ್ವಾ? ಏ ಮತ್ತೆ ಹಾಂ.
ಹಾಗಾಗಿ ನಮ್ಮನ್ನು ಸ್ವಲ್ಪ ಬೇಡ ಮಾಡಿದ್ದಾರೆ.
ಎಷ್ಟು ಜನ ಮಕ್ಕಳು ನಿಮಗೆ?
ಒಬ್ಬರೇನೆ.
ಅವ್ರೇನು ಕೆಲಸ ಮಾಡ್ತಿದಾರೆ ಈಗ?
ಅವರೆಲ್ಲ ಹಿಂಗೆ ಕೂಲಿ ಪಾಲಿ ಮಾಡ್ಕೊಂಡು ಹೋದಾರೆ.
ನೀವೇನು ಕೆಲಸ ಮಾಡ್ತಿದ್ರಿ?
ಸ್ವಾಮಿ, ನಾವು ಮಾಸ್ಟ್ರು.
ಗೌರ್ಮೆಂಟಾ ಪ್ರೈವೇಟಾ?
ಹಾಂ, ಗೌರ್ಮೆಂಟು ಹೆಡ್ ಮಾಸ್ಟ್ರಾಗಿ ರಿಟೈರ್ಡ್ ಆಯಿತು.
ಅಯ್ಯೋ,
ರಿಟೈರ್ಡ್ ಆದಮೇಲೆ ಇನ್ನೇನು ನನಗಿನ್ನೇನು ಅಂತೇಳಿ ಎಲ್ಲ ಅರಸು ಬರ್ದು ಬಿಟ್ಬಿಟ್ಟೆ.
ಆಸ್ತಿ ಬರ್ದು ಕೊಟ್ಬಿಟ್ರಾ?
ಹ್ಞೂ.
ಅಲ್ಲ ಸರ್, ನೀವು ಒಬ್ಬ ಮಾಸ್ಟ್ರಾಗಿ ಇನ್ನೊಬ್ರಿಗೆ ಪಾಠ ಹೇಳೋರಾಗಿ ನೀವೇ ಈ ತಪ್ಪು ಮಾಡ್ಬಿಟ್ರೆ ಹೆಂಗೆ ಸರ್ ಇದು?
ಏನು ಮಾಡೋದು ಸ್ವಾಮಿ, ಮಾಡ್ಕೊಂಬಿಟ್ಟೆ.
ಹ್ಞೂ. ಈಗ ನೀವು ಗೊಡ್ಡ ಹಸು ಆದ್ರಿ ಕಡ್ಕರಿ ಕೊಡ್ಬೇಕಷ್ಟೇ ಅವ್ರೀಗ. ಓಕೆ.
ಅದಕ್ಕೆ ಯಾವುದೋ ಮೊಬೈಲ್ನಲ್ಲಿ ಯಾರೋ ತೋರಿಸಿದ್ರು, ನೋಡಿ ಸರ್ ಹಿಂಗೈತೆ ಅಂತನಾ.
ಯಾವ ಊರು ಸರ್ ನಿಮ್ಮದು?
ನಮ್ಮದು ಶಿರಾ ತಾಲೂಕು ಕಳ್ಳಂಬೆಳ್ಳ ಅಂತ.
ಬಟ್ ನಮ್ಮಲ್ಲಿ ಏನು ಗೊತ್ತಾ ಮಾಸ್ಟ್ರೆ, ನಮ್ಮಲ್ಲಿ ನಿರ್ಗತಿಕರಿಗೆ ಮಾತ್ರ ಜಾಗ ಕೊಡೋದು ನಾವು.
ಹಾಂ,
ನಿರ್ಗತಿಕರಿಗೆ ಮಾತ್ರ, ಅಂದರೆ ರೋಡಲ್ಲಿ ಬಿದ್ದವ್ರಿಗೆ ಮಾತ್ರ ಜಾಗ ಕೊಡೋದು.
ಹ್ಞೂ.
ಏನಾದ್ರು ಲೆಟ್ರ್ ಏನಾದ್ರು ತರೋಕ್ಕಾಗತ್ತಾ?
ಏನು ಲೆಟ್ರು? ಯಾರ ಹತ್ರ ತರಬೇಕು?
ನಿಮ್ಮ PDO ಅಥವಾ ಪೊಲೀಸ್ ಸ್ಟೇಷನಲ್ಲಿ.
PDO ಹತ್ರನಾ?
ಹೌದು.
ಹಾಂ, ಏನಂತ ತರಬೇಕು?
ಇವ್ರಿಗೆ ಯಾರೂ ಇಲ್ಲ ಅಂತ.
ಹೌದಾ?
ಹಾಂ.
ಸರಿ, ತೊಂದರೆ ಆಗುತ್ತಲ್ಲ?
ಅದಂದ್ರೆ ಸಾಕು
ಯಾಕೆಂದರೆ ನನಗೆ ತುಂಬ ವ್ಯಥೆ ಆಗ್ತದೆ.
ಸರ್. ನಿಮಗೆ ಪೆನ್ಷನ್ ಬರ್ತಾ ಇರಬೇಕಲ್ವಾ ಈಗ?
ಹಾಂ,
ಪೆನ್ಷನ್ ಬರ್ತಾ ಇರಬೇಕಲ್ವಾ?
15,000 ಬರುತ್ತೆ ಸ್ವಾಮಿ.
ಮತ್ತು 15,000 ಬಂದಾಗ ಯಾವ್ದಾರು ಒಂದು ಒಳ್ಳೆ ಓಲ್ಡ್ ಏಜ್ ಹೋಮಲ್ಲಿ ಇದ್ದು ಬಿಡ್ಬೋದಲ್ವ ಸ್ವಾಮಿ ನೀವು?
ಅದಕ್ಕೆ ಅದು ಮನೆಯವ್ರ ಹೆಸರಿಗೆ ಹಾಕ್ಬಿಟ್ಟೆ.
ಅದು ಪೆನ್ಷನ್ ಸಮೇತ ಮನೆಯವ್ರ ಹೆಸ್ರಿಗೆ ಹೋಗ್ತಾ ಇದೆಯಾ?
ಹ್ಞೂ. ಎಲ್ಲ ಇವಾಗ ಹ್ಯಾಂಡ್ಸ್ ಅಪ್ ನಂದು.
ಓಹೋ ಹೋ ಹೋ ಹೋ. ಅಲ್ಲ, ಆಸ್ತಿ ಬರ್ಕೊಟ್ರಿ ಓಕೆ.
ಈ ಹ್ಯಾಂಡ್ಸ್ ಅಪ್ ಆದಮೇಲೆ ಈ ಸ್ಥಿತಿಗೆ ಬಂದೆ ನಾನು.
ಅಲ್ಲ, ಆಸ್ತಿ ಬರ್ಕೊಟ್ರಿ ಓಕೆ, ಈ ಪೆನ್ಷನ್ನು ಅವ್ರಿಗೆ ಹೆಸ್ರಿಗೆ ಬರ್ಕೊಟ್ಬಿಟ್ಟಿದ್ದೀರಾ?
ಹ್ಞೂ. ಇನ್ನೇನು ನನಗೇನು ಬೇಕು? ಸುಮ್ಮನೆ ನನಗೊಂದು ತುತ್ತು ಊಟ ಬಟ್ಟೆ ಅದು ಸಾಕು ಅನ್ನೋ ಆಸೆ ಇತ್ತು. ನಾನು ಆಧ್ಯಾತ್ಮಿಕ ಜೀವಿ.
ಹಾಂ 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 ಹಾಂ
ಆಧ್ಯಾತ್ಮಿಕ ಜೀವಿ ಆದ್ದರಿಂದ ನಾನು ಒಂದಪ್ಪ ಅದೇ ಏನು ಮಾಡ್ಕೊಂಡು ಯಾವುದೋ ಒಂದು ಆಶ್ರಮದಲ್ಲಿ ಏನೋ ಒಂದು ಸ್ವಲ್ಪ ನೋಡಿಕೊಂಡು ಅಲ್ಲೇ ಇದ್ಬಿಟ್ಟೆ.
ಹಾಂ.
ಅದಕ್ಕೆ ಅವ್ರು ಅದನ್ನೇ ಹಂಗೆ ಕಂಟಿನ್ಯೂ ಮಾಡಿದ್ರು.
ಯಾವ ಆಲ್ರೆಡಿ ಆಶ್ರಮದಲ್ಲಿ ಇದ್ದೀರಾ ನೀವು?
ಈ ಯಾವುದೋ ಒಂದು ಆಶ್ರಮದಲ್ಲಿ ಇದ್ದೀವಿ, ಅಲ್ಲಿ ಅವ್ರಿಗೆ ಸ್ವಲ್ಪ ತೊಂದರೆ.
ಹ್ಞೂ.
ನಾನು ಸುಮ್ಮನೆ ಅವ್ರಿಗೆ ಯಾಕೆ ತೊಂದರೆ ಕೊಡೋಣ ಅಂತ ನಾನು ಅಷ್ಟೇ.
ಆಯ್ತು, ಬನ್ನಿ ಸ್ವಾಮಿ.
ಹ್ಞೂ ಸರಿ, ಇದು ನಿಮ್ಮದು ಪೂರ್ತಿ ಅಡ್ರೆಸ್ ಬೇಕು ಸ್ವಾಮಿ. ನಂಬರ್ ಒಂದು ಕೊಟ್ಟರು ಅವರು, ಹಿಂಗೆ ಸರ್.
ಆಯ್ತು. ಇದು ನೀವು ಈಗ ಎಲ್ಲಿದ್ದೀರಾ ಪ್ರೆಸೆಂಟಾಗಿ?
ಈಗ ಇಲ್ಲಿ ಎಲ್ಲೋ ಒಂದು ಆಶ್ರಮದ, ಅದೇ ಆಶ್ರಮ ಅಂತ ಹೇಳಿದ್ನಲ್ಲ,
ಯಾವ ಏರಿಯಾ ಸ್ವಾಮಿ?
ಕಳ್ಳಂಬೆಳ್ಳ.
ಕಳ್ಳಂಬೆಳ್ಳ. ನಿಮ್ಮ ಸ್ವಂತ ಊರು ಯಾವುದು?
ಅಲ್ಲೂ ಕಳ್ಳಂಬೆಳ್ಳನೇ.
ಕಳ್ಳಂಬೆಳ್ಳದಲ್ಲೂ ಆಶ್ರಮ ಇದೆಯಾ?
ಹೌದು, ಯಾವುದೋ ಒಂದು ಸಣ್ಣದು ಒಂದು ಆಶ್ರಮ ಇದೆ,
ಹಾಂ ಹಾಂ ಹಾಂ. ಓಕೆ
ವೀರಬ್ರಹ್ಮೇಂದ್ರ ಸ್ವಾಮಿ ಅಂತ ಹೇಳಿ.
ಓಕೆ, ತೊಂದರೆ ಇಲ್ಲ. ಈಗ ನೀವು ಜಾಲಹಳ್ಳಿ ಕ್ರಾಸ್ ಇದೆಯಲ್ಲ,
ಹ್ಞೂ. ಜಾಲಹಳ್ಳಿ ಕ್ರಾಸು.
ಹಾಂ, ಅಲ್ಲಿಂದ ಮುಂದೆ ಬಂದರೆ ಲಗ್ಗೆರೆ.
ಹಾಂ, ಲಗ್ಗೆರೆ.
ಲಗ್ಗೆರೆ ಹಳೆ ಬಸ್ ಸ್ಟಾಪಲ್ಲಿ ಇಳಿದ್ಬಿಟ್ಟು ಆಸರೆ ಅಂದರೆ ಹೇಳ್ತಾರೆ, ತೊಂದರೆ ಇಲ್ಲ.
ಹೌದಾ?
ಹ್ಞೂ ಹೌದು.
ಸರಿ ಸ್ವಾಮಿ.
ಓಕೆ ಓಕೆ, thank you. ಬನ್ನಿ ಬನ್ನಿ.
ಅಲ್ಲ, ಅದು ಪತ್ರ ತರಲೇಬೇಕಾ?
ಹೌದು, ಈಗಿಲ್ಲ ನಾಳೆ ಬೆಳಗ್ಗೆ ನಿಮ್ಮ ಮಕ್ಕಳು ಬಂದು ನನ್ನ ಮೇಲೆ ಗಲಾಟೆ ಮಾಡೋದು, ನಾನು ಎಲ್ಲಿಗೆ ಹೋಗಲಿ?
ಓ ಹಂಗಾ?
ಹಾಂ,
ಇಲ್ಲ, ಅದು ಅಂಥದಕ್ಕೆಲ್ಲ ಏನೂ ಆಗಲ್ಲ ಅನಿಸುತ್ತೆ ಸ್ವಾಮಿ, ಅವ್ರು ಬರಲ್ಲ.
ಇಲ್ಲಿ ನಮ್ಮಲ್ಲಿ ನೋಡಿ ಸ್ವಾಮಿ, ಈಗ ಮಾಸ್ಟ್ರೆ, ನಮ್ಮಲ್ಲಿ ಒಂದು ಪದ್ಧತಿ ಇದೆ.
ಹ್ಞೂ.
ಅವರು ತಗೊಂಬನ್ನಿ, ಓಕೆನಾ?
Okay okay sir. Okay.
Okay, thank you, thank you.